ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ M D R K YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ P M K V Y ಒಂದು ಯೋಜನೆ ಅಡಿಯಲ್ಲಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಒಂದು ಪಾಯಿಂಟ್ ಹದಿನೈದು ಲಕ್ಷದವರೆಗೆ ಒಂದು ಸಹಾಯಧನವನ್ನು ಈ ಒಂದು ಯೋಜನೆಯ ಮೂಲಕ ಪಡೆಯಬಹುದಾಗಿದೆ. ಈ ಒಂದು ಏನು ಒಂದು P M K V Y ಏನಪ್ಪ ಅಂದರೆ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನೆ ಅಡಿಯಲ್ಲಿ ಒಂದು ಮೂರನೇ ಕಂತಿನ ಹಂತವು ಆರಂಭವಾಗಿದ್ದು, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ಮೂಲಕ ಈ ಒಂದು ಯೋಜನೆಯ ಲಾಭವನ್ನು ಪಡಿಬೋದಾಗಿದೆ. ಏನು ಒಂದು ಎರಡು ಸಾವಿರದ ಹದಿನೈದರಲ್ಲೇ ಒಂದು ಆರಂಭಗೊಂಡಿರ್ತಕ್ಕಂಥ ಈ ಒಂದು ಯೋಜನೆ ಏನಿದೆ, ಈ ಒಂದು ಯೋಜನೆಯನ್ನು ಒಂದು ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ P M K V ವೈಯನ್ನು ಆರಂಭಿಸಿರ್ತಕ್ಕಂಥದ್ದು. ದೇಶದ ಒಂದು ಕೈಗಾರಿಕೆಗಳೇನಿವೆ, ಆ ಒಂದು ಕೈಗಾರಿಕೆಗಳ ಏನೊಂದು ಯುವಕರನ್ನು ಒಂದು ಕೌಶಲ್ಯಯುಕ್ತ ಒಂದು ಯುವಕರನ್ನು ಒದಗಿಸಲು ಮತ್ತು ಈ ಒಂದು ಉದ್ದೇಶ ಏನಪ್ಪ ಅಂದ್ರೆ ಈ ಒಂದು ಜ ಒಂದು ಜನರಿಗೆ ಒಂದು ತರಬೇತಿಯ ಒಂದು ಲಾಭವನ್ನು ಪಡೆದುಕೊಳ್ಳುವ ಮೂಲಕ ಯುವ ಜನತೆಗೆ ಒಂದು ಸ್ವಂತ ಉದ್ಯೋಗವನ್ನು ನೀಡ್ತಕ್ಕಂಥದ್ದು, ಅಂದರೆ ಪ್ರಾರಂಭಿಸಲು ಅವರಿಗೊಂದು ಈ ಒಂದು ಯೋಜನೆ ಅಡಿಯಲ್ಲಿ ಲಾ ಒಂದು ಸೌಲಭ್ಯವನ್ನು ಆ ಒಂದು ಯುವಕರಿಗೆ ನೀಡ್ತಕ್ಕಂಥ ಯೋಜನೆ ಆಗಿರ್ತಕ್ಕಂಥದ್ದು. ಏನು ಈ ಒಂದು ಸರ್ಕಾರದಿಂದ ಉದ್ಯೋಗ ದೊರಕಿಸಿಕೊಡುವ ಒಂದು ಪ್ರಯತ್ನ ಕೂಡ ಈ ಒಂದು ಯೋಜನೆದಾಗಿರ್ತಕ್ಕಂಥದ್ದು. ಏನು ಈ ಒಂದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಕೇಂದ್ರ ಸರ್ಕಾರದ ಒಂದು ಪ್ರಮುಖ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಈ ಒಂದು ಯೋಜನೆ. ಏನು ಒಂದು ಅಭಿವೃದ್ಧಿ ಮತ್ತು ಉದ್ಯಮಶೀಲತೆಯ ಒಂದು ಸಚಿವಾಲಯ ನಡೆಸಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸ್ಕೀಮ್ನಲ್ಲಿ ಒಂದು ಪಾಯಿಂಟ್ ಐದು ಕೋಟಿಯ ಒಂದು ಅಭ್ಯರ್ಥಿಗಳಿಗೆ ನಾನ್ನೂರ ಒಂದು ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ತರಬೇತಿಯನ್ನು ನೀಡಲಾಗಿರ್ತಕ್ಕಂಥದ್ದು. ಏನು ಏಳ್ನೂರ ಇಪ್ಪತ್ತೊಂಬತ್ತು ಪ್ರಧಾನಮಂತ್ರಿ ಕೌಶಲ್ಯ ಒಂದು ಕೇಂದ್ರಗಳನ್ನು ಮತ್ತು ಇನ್ನೂರಕ್ಕೂ ಹೆಚ್ಚು I T A ಒಂದು ತರಬೇತಿ ನೀಡತಕ್ಕಂಥ ಉದ್ದೇಶದಿಂದ ಈ ಒಂದು ಹೊಂದಿರತಕ್ಕಂಥದ್ದು. ಏನು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ತನಕ ಏನು ಸಾಲವನ್ನು ನೀಡುವ ಮೂಲಕ ಒಂದು ಸ್ವಂತ ಉದ್ಯೋಗವನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಅಭ್ಯರ್ಥಿಗಳು ಪಡೆಯಬಹುದಾಗಿದೆ. ಏನಪ್ಪ ಈ ಒಂದು ಹೊಸ ಉದ್ಯೋಗವನ್ನು ಆರಂಭಿಸಬೇಕಾಗಿರ್ತಕ್ಕಂಥವರಿಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಯೋಜನೆ.
ಏನು ಸರ್ಕಾರ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಏನೋ ಒಂದು ಸಾಲವನ್ನು ನೀಡುತ್ತೆ. ಈ ಒಂದು ಕಡಿಮೆ ಒಂದು ವಿದ್ಯಾವಂತರು ಏನಿರ್ತಾರೆ, ಹತ್ತು ಹನ್ನೆರಡನೇ ತರಗತಿಯಲ್ಲಿ ಒಂದು ಡ್ರಾಪ್ ಆಗಿರ್ತಕ್ಕಂಥವ್ರು, ಫೇಲ್ ಆಗಿರ್ತಕ್ಕಂಥವ್ರು, ಅಂಥವರ ಒಂದು ಫಲಾನುಭವಿಗಳು ಏನಿರ್ತಾರೆ ಆ ಒಂದು ಈ ಒಂದು ಯೋಜನೆ ಅಡಿಯಲ್ಲಿ ಅವ್ರಿಗೊಂದು ತರಬೇತಿಯನ್ನು ಕೂಡ ನೀಡ್ತಕ್ಕಂಥದ್ದು. ಏನೊಂದು ಪ್ರತಿ ತಿಂಗಳಿಗೊಮ್ಮೆ ಸರ್ಕಾರ ಉದ್ಯೋಗ ಮೇಳವನ್ನು ಮಾಡ್ತಕ್ಕಂಥದ್ದು. ಈ ಒಂದು ನೋಂದಣಿ ಮಾಡಿಕೊಳ್ಳೋದು ಹೇಗಪ್ಪ, ಈ ಒಂದು ಯೋಜನೆಗೆ ನೋಂದಣಿಯನ್ನು ಯಾವ ರೀತಿ ಮಾಡಿಕೊಳೋದು, ಈ ಒಂದು ಯೋಜನೆಯ ಹೆಸರು ಮತ್ತು ಇಮೇಲ್ ಇತ್ಯಾದಿಗಳನ್ನು ಈ ಒಂದು P M W W dot ಹಾಕ್ಬೋದು, ಇಲ್ಲ ಎಚ್ ಟಿ ಟಿ ಪಿ ಅಂತ ಹಾಕಿ ಸ್ಲ್ಯಾಶ್ ಅಂಡರ್ ಸ್ಕೋರ್ ಹಾಕಿ P M K V Y office dot O R ಜಿನಲ್ಲಿ ಭರ್ತಿ ಮಾಡ್ತಕ್ಕಂಥದ್ದು. ಆ ಒಂದು ವೆಬ್ಸೈಟ್ನಲ್ಲಿ ಇದು ಮಾಡ್ಬೋದು. ಅನಂತರ ಏನಿದೆ, ಈ ಒಂದು ಉದ್ಯೋಗವನ್ನು ನೀಡ್ತಕ್ಕಂಥದ್ದು ಈ ರೀತಿ ಬರ್ತಕ್ಕಂಥದ್ದು. ಆ ಒಂದು ವೆಬ್ಸೈಟಿಗೆ ಹೋದರೆ ಇಲ್ಲಿ ನೋಡ್ಬೋದು two point zero three point zero ಅಂತ ಇರ್ತಕ್ಕಂಥದ್ದು. ಅಂದರೆ ಮೂರನೇ ಇದಕ್ಕೆ ತ್ರೀ ಪಾಯಿಂಟ್ ಜೀರೋ. ಹೀಗೆ ಒಂದು ಯುವಕರಿಗೆ ಒಂದು ಉದ್ಯೋಗವನ್ನು ಒಂದು ಒದಗಿಸ್ತಕ್ಕಂಥ ಯೋಜನೆ ಆಗಿರ್ತಕ್ಕಂಥದ್ದು. ಇದು ಒಂದು ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಆಗಿರ್ತಕ್ಕಂಥದ್ದು. ಅಭ್ಯರ್ಥಿಗಳಿಗೆ ಏನು ಒಂದು ಕಡಿಮೆ ಒಂದು ಓದು ಓದಿನಲ್ಲಿ ಫೇಲ್ ಆಗಿರ್ತಕ್ಕಂಥವ್ರು ಮತ್ತು ಒಂದು ಕೆಲಸಗಳಲ್ಲಿ ಆಸಕ್ತಿ ಇರುವವರಿಗೆ ಈ ಒಂದು ತರಬೇತಿ ನೀಡುವ ಮೂಲಕ ಈ ಒಂದು ಜನರಿಗೆ ಏನಿದ್ದಾರೆ ಯುವಕರಿಗೆ ಒಂದು ಸ್ವಂತ ಉದ್ಯೋಗವನ್ನು ಕಟ್ಟಿಕೊಳ್ಳಲು ಒಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ. ಈ ಒಂದು ಯೋಜನೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಂಡು ಇದರಿಂದ ಸಾಲ ಪಡೆದು ನೀವು ಒಂದು ಸ್ವಂತ ಉದ್ಯೋಗವನ್ನು ಮಾಡಬಹುದಾಗಿದೆ. ಏನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much.